Hi friends, welcome back to my YouTube channel. Friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊಳ್ತಾ ಇದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಈ ವಿಡಿಯೋ ಬಂದು ನವೆಂಬರ್ ಫಸ್ಟ್ ಅಂದರೆ ಶನಿವಾರದ ವ್ಲಾಗ್ ಆಗಿರುತ್ತೆ. ಇನ್ನು ಬೆಳಗ್ಗೆನೇ ಎದ್ದು ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡೆ ಫ್ರೆಂಡ್ಸ್, ಬೇಗ ಬೇಗನೆ. ಇನ್ನು ಸ್ನಾನ ಮಾಡ್ಕೊಂಡು ಬಂದು ದೇವ್ರ ಪೂಜೆನ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಫ್ಯಾಮಿಲಿ ಎಲ್ಲ ಸ್ವಲ್ಪ ಔಟ್ಸೈಡ್ ಹೋಗ್ಬೇಕಾಗಿತ್ತು, ಅದರಿಂದ ಪೂಜೆ ಎಲ್ಲ ಮುಗಿಸ್ಕೊಳ್ತಾ ಇದ್ದೀನಿ. ಏನ್ చేస్తాండమ్మా?
ಹೆಂಗಿದೆ ಕೆಲಸ?
ಹ್ಞೂ, ಟೊಮೊಟೊ ಗೊಜ್ಜು.
ಹ್ಞೂ ಹ್ಞೂ ಹ್ಞೂ.
ಇನ್ನು ನಮ್ಮಮ್ಮ ಟೊಮೊಟೊ ಗೊಜ್ಜನ್ನ ಪ್ರಿಪೇರ್ ಮಾಡ್ತಾ ಇದ್ದಾರೆ ಫ್ರೆಂಡ್ಸ್. ತುಂಬ ಟೇಸ್ಟಿಯಾಗಿ ಮಾಡ್ತಾರೆ ನಮ್ಮಮ್ಮ ಅಡುಗೆಗಳೆಲ್ಲರೂ. ನೋಡಿ, ಎಷ್ಟು ನೋಡ್ತಾ ಇದ್ರೇ ತಿನ್ನಬೇಕು ಅನ್ನಿಸ್ತಾ ಇರುತ್ತೆ. ನಮ್ಮ ಅಡುಗೆನೂ ಅಷ್ಟೇ, ತಿಂಡಿನೂ ಅಷ್ಟೇ ತುಂಬ ಚೆನ್ನಾಗಿ ಮಾಡ್ತಾರೆ. ನಾನು ಮಾಡಲ್ಲ ಅಂತ ಅನ್ಕೊಂಡ್ಬೇಡಿ, ನಾನು ಮಾಡ್ತೀನಿ. ಬಟ್ ಯಾವಾಗಲೂ ಒಂದೊಂದು ಟೈಮ್ ವಾರದಲ್ಲಿ ಒಂದು ಮೂರು ಸಲ ನಾ ನಾನು ಮಾಡಿದ್ರೆ ಇನ್ನು ಮಿಕ್ಕಿದ ಟೈಮೆಲ್ಲ ನಮ್ಮ ಅಮ್ಮನೇ ಮಾಡ್ತಾರೆ. <clears throat> ಸಾರಿ ಸಾರಿ ಸ್ವಲ್ಪ ನೀರು ಚೇಂಜ್ ಆಗಿ ಸ್ವಲ್ಪ ಗಂಟ್ಲು ನನಗೆ ಕಿಚಿ ಕಿಚಿ ಮಾಡ್ತಾ ಇದೆ, ಏನು ಅನ್ಕೊಂಡ್ಬೇಡಿ. ಇನ್ನು ನಮ್ಮ ಅಣ್ಣ ಫೋನಲ್ಲಿ ನಮ್ಮ ಮಗ ನಮ್ಮ ಅಣ್ಣನ ಮಗನ ಜೊತೆ ಮಾತಾಡ್ತಾ ಇದ್ದ. ನಾನು ಹಾಗೆ ಫೋನಲ್ಲಿ ಮಾತಾಡ್ತಾ ಇದ್ರೆ ಅಷ್ಟು ಬೇಗ ನನ್ನ ಮಗಳು ಬಂದ್ಬಿಟ್ಟು ಫೋನ್ ಕಿತ್ಕೊಂಡ್ ಬಿಡ್ತಾ ಇದ್ದಾಳೆ. ನಾನು ಮಾತಾಡ್ತೀನಿ ಕೊಡು ಅಂತೇಳಿ. ನಾನು ಯಾವಾಗ ಮಾತಾಡಿದ್ರು ನನ್ನ ಮಗಳು ಬಂದ್ಬಿಡ್ತಾಳೆ. ಆದ್ರಿಂದ ನೀನೇ ತಗೋ ಅಂತ ಹೇಳ್ಬಿಟ್ಟು ಅವಳಿಗೆ ಫೋನ್ನ ಕೊಟ್ಬಿಟ್ಟೆ. ಇನ್ನು ನಾನು ಬಂದು ಇಲ್ಲಿ ಫ್ರೆಂಚ್ ಫ್ರೈಸ್ನ ಹಾಕ್ತಾ ಇದ್ದೀನಿ. ಮಕ್ಕಳು ಫ್ರೆಂಚ್ ಫ್ರೈಸ್ನ ತಿನ್ಬೇಕು ಅಂತೇಳಿ ಹಠ ಮಾಡ್ತಾ ಇದ್ರು. ಅದರಿಂದ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ಇವಾಗ ತಿಂಡಿಗೆ ಹಾಕಿ ಇನ್ನು ಮಿಕ್ಕಿದ್ದೆಲ್ಲ ಫ್ರಿಜ್ಜಲ್ಲಿ ಇಟ್ಬಿಡ್ತಾ ಇದ್ದೀನಿ. ಯಾಕಂದ್ರೆ ನೆಕ್ಸ್ಟ್ ಟೈಮ್ ಯಾವಾಗಾದ್ರೂ ಸ್ಕೂಲ್ಗೆ ಹಾಕಿ ಕಳಿಸ್ಬೇಕು ಅಂದ್ರೆ ಬೇಕಾಗುತ್ತಲ್ವ, ಅದರಿಂದ ಸ್ವಲ್ಪ ಎತ್ತಿಟ್ಬಿಟ್ಟೆ. ನಾನು ಚಿಕ್ಕ ಬಾಣಲಿ ಇಟ್ಟಿರೋದ್ರಿಂದ ಅದು ಸ್ಟವ್ ಹತ್ರ ಫುಲ್ ಎಣ್ಣೆ ಎಲ್ಲ ಸೋರ್ತಾ ಇದೆ. ಸ್ವಲ್ಪ ದೊಡ್ಡ ಬಾಣಲಿ ಆದರೂ ಇಡಬೇಕಾಗಿತ್ತು ಅಂತ ಅನ್ನಿಸ್ಬಿಡ್ತು. ಇನ್ನು ಮಕ್ಕಳಿಗೆ ಆ ತಿಂಡಿ ಎಲ್ಲ ಇಟ್ಕೊಟ್ಟೆ. ಇನ್ನು ಅವರು ತಿಂಡಿನ ಮಾಡ್ತಾ ಇದ್ದಾರೆ. ಇನ್ನು ಒಳಗಡೆ ಬನ್ನಿ ಅಂದ್ರೆ ಅವ್ರು ಇತ್ಕೊಂಡು ಔಟ್ ಸೈಡ್ ಆಟ ಆಡ್ತಾ ಇದ್ರು. ಇನ್ನು ಔಟ್ ಸೈಡೇ ತಿಂತೀವಿ ಅಂತ ಹೇಳಿದ್ರು, ಅದರಿಂದ ಅಲ್ಲೇ ಇಟ್ಕೊಟ್ಟೆ. ಇನ್ನು ಅವರು ತಿಂಡಿನ ಮಾಡಿದ್ರು. ಇನ್ನು ನಾವು ಬಂದು ಸ್ವಲ್ಪ ಔಟ್ ಸೈಡ್ ಹೋಗ್ತಾ ಇದ್ದೀವಿ ಫ್ರೆಂಡ್ಸ್. ಎಲ್ಲಿಗೆ ಏನು ಅಂತೇಳಿ ಹೋಗ್ತಾ ಹೋಗ್ತಾ ಹೇಳ್ತಾ ಇರ್ತೀನಿ, ನೋಡ್ತಾ ಇರ್ರಿ.
ಫ್ರೆಂಡ್ಸ್, ನಾವಿವತ್ತು ಜಕ್ಕೇನಹಳ್ಳಿ ಅಹೋಬಳ ನರಸಿಂಹಸ್ವಾಮಿ ದೇವಸ್ಥಾನಕ್ಕಂತೂ ಬಂದಿದ್ದೀವಿ ಫ್ರೆಂಡ್ಸ್. ಈ ದೇವಸ್ಥಾನ ಬಂದ್ಬಿಟ್ಟು ನಮಗೆ ಬೆಂಗಳೂರಿಂದ ಸುಮಾರು ನೂರ ಇಪ್ಪತ್ತೈದು ಕಿಲೋಮೀಟರ್ ಅಥವಾ ನೂರ ಮೂವತ್ತು ಕಿಲೋಮೀಟರ್ ಅಲ್ಲಿ ದೂರದಲ್ಲಿ ಬರುತ್ತೆ. ಈ ದೇವಸ್ಥಾನಕ್ಕೆ ನಾವು ಹೇಗೆ ಹೋಗ್ಬೋದು ಅಂದ್ರೆ, ಓನ್ ವೆಹಿಕಲ್ ಇದ್ರೆ ಡೈರೆಕ್ಟ್ ಆಗಿ ನಾವು ಬೆಂಗಳೂರಿಂದ ಆ ದೇವಸ್ಥಾನದವರೆಗೂ ಹೋಗ್ಬೋದು ಫ್ರೆಂಡ್ಸ್. ಇಲ್ಲ ನಮ್ದು ಓನ್ ವೆಹಿಕಲ್ ಇಲ್ಲ, ನಾವು ಬಸ್ಸಲ್ಲೇ ಹೋಗ್ಬೇಕು ಅಂತ ಹೇಳಿದ್ರೆ ನಾವು ಡೈರೆಕ್ಟ್ ಆಗಿ ಬೆಂಗಳೂರಿಂದ ಮಧುಗಿರಿಗೆ ಹೋಗ್ಬೇಕು ಫ್ರೆಂಡ್ಸ್. ಮಧುಗಿರಿಯಿಂದ ಬಡವನಹಳ್ಳಿಗೆ ಹೋಗ್ಬೇಕು. ಅಲ್ಲಿಂದ ಒಂದು ಆಟೋ ಆಗ್ಲಿ ಓನ್ ವೆಹಿಕಲ್ ಏನಾದ್ರು ಇದ್ರೆ ಅಲ್ಲಿಂದ ಐದರಿಂದ ಆರು ಕಿಲೋಮೀಟರ್ ದೂರದಲ್ಲಿ ಈ ದೇವಸ್ಥಾನ ಅನ್ನೋದು ನಮ್ಗೆ ಸಿಗುತ್ತೆ. ಬಡವನಹಳ್ಳಿಯಿಂದ ಯಾವುದೇ ಬಸ್ ಫೆಸಿಲಿಟೀಸ್ ಇರೋದಿಲ್ಲ ಫ್ರೆಂಡ್ಸ್. ನಾವು ಓನ್ ವೆಹಿಕಲ್ ಆಗ್ಲಿ ಆಟೋದಲ್ಲಿ ಮಾತಾಡ್ಕೊಂಡು ನಾವು ಈ ದೇವಸ್ಥಾನಕ್ಕೆ ಹೋಗ್ಬೇಕು. ಇನ್ನು ನಾವಿಲ್ಲಿ ಮನೆ ಬಿಟ್ಟಿದ್ದೆ ಹನ್ನೆರಡೂವರೆ ಒಂದು ಗಂಟೆ ಆಗಿತ್ತು ಫ್ರೆಂಡ್ಸ್. ಇಲ್ಲಿಂದ ಹೋಗೋ ಅಷ್ಟರಲ್ಲೇ ಸ್ವಲ್ಪ ಲೇಟ್ ಆಗೋಯ್ತು. ಇನ್ನು ಬೆಂಗಳೂರಲ್ಲಿ ಟ್ರಾಫಿಕ್ ನೋಡಿರೋದೇ ಅಲ್ವಾ, ಟ್ರಾಫಿಕ್ನೆಲ್ಲ ಮುಗಿಸ್ಕೊಂಡು ಪೆಟ್ರೋಲ್ ಹಾಕ್ಸ್ಕೊಂಡು ಹೋಗೋ ಅಷ್ಟರಲ್ಲಿ ಸ್ವಲ್ಪ ಲೇಟ್ ಆಗೋಯ್ತು. ಇನ್ನು ಹೋಗಿದ ತಕ್ಷಣ ಕೈ ಕಾಲು ಮುಖನ ತೊಳ್ಕೊಂಡು ಇನ್ನು ಒಳಗಡೆ ಹೋಗ್ತಾ ಇದೀವಿ ಪೂಜೆನ ಮಾಡಿಸೋದಕ್ಕೆ. ಇನ್ನು ಒಳಗಡೆ ಪೂಜೆ ಎಲ್ಲ ಮುಗಿಸ್ಕೊಂಡು ಔಟ್ ಸೈಡ್ ಬಂದ್ವಿ ಫ್ರೆಂಡ್ಸ್. ಇನ್ನು ಔಟ್ ಸೈಡ್ ಬಂದಿದ ತಕ್ಷಣ ಲೆಫ್ಟ್ ಸೈಡ್ ಇನ್ನೂ ಒಂದು ದೇವಸ್ಥಾನ ಬರುತ್ತೆ, ಭೂತಯ್ಯನ ದೇವಸ್ಥಾನ ಅಂತ. ಅಲ್ಲಿಗೆ ಹೋಗ್ತಾ ಇದೀವಿ ನಾವು.
ఫోటో తీసుకునేదమ్మా లాస్ట్ టైం ఇంకా నిక్కి పుట్టే ఉండింది, అప్పుడు వచ్చింది.
ఆ బిడ్డకి అదే ఏడుతుంది.
పెండ్లైన కొత్తలా ఇది ఏమప్ప బీగ రూట ఇస్తా అంటారు కదా, అప్పుడు వచ్చింది.
ಹಾ ಕರೆಕ್ಟ್.
నిక్కి నిక్కి భూతప్ప అని చూసాను కదా ఆచారం.
ಹ್ಮ್ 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 ಅಲ್ಲಿ ನಮ್ಮಲ್ಲಿ ಜಯಮ್ಮ ಅಂಗಡಿ ಇತ್ತಲ್ಲ, ಜಯಮ್ಮ.
ಅದೇ ಕೊಡಗಲ್ಲಿ ಕೊಟ್ಟಿದ್ವಿ.
ಹಾ ಕರೆಕ್ಟ್, ಗೊತ್ತಾ ನಿಮಗೆ? ಆ ಮಗ ನಾನು.
ಪಾಪ ಪಾಪ ನಾನು ಕೊಡ್ತಾ
ಹ್ಮ್ ಅವ್ರು ಹೋಗ್ಬಿಡು ಸ್ವಾಮಿ.
ಅವ್ರು ಹೋಗ್ಬಿಟ್ರಾ?
ಹಾ ಉಂಟು ಉಂಟು, చాలా
ఇది ఇది
ಇನ್ನ ಈ ದೇವಸ್ಥಾನದಲ್ಲಿ ಐನೂರು ನಮ್ಮ ಮನೆಯವ್ರಿಗೆ ತುಂಬಾ ಪರಿಚಯ. ಯಾಕಂದ್ರೆ ನಮ್ಮ ಅತ್ತೆಯವರು ಅವರೆಲ್ಲರೂ ಇಲ್ಲೇ ಬಂದು ಪೂಜೆ ಎಲ್ಲ ಮಾಡ್ಕೊಂಡು ಹೋಗ್ತಾ ಇದ್ರಂತೆ, ತುಂಬಾ ವರ್ಷಗಳಿಂದ ಗೊತ್ತು. ಅದರಿಂದ ಸ್ವಲ್ಪ ಹೊತ್ತು ಅವ್ರ ಹತ್ರ ಮಾತಾಡ್ಕೊಂಡು ಇನ್ನೇನು ಹೊರಡ್ತಾ ಇದ್ದೀವಿ. ದೇವಸ್ಥಾನದ ಬಗ್ಗೆ ಹೇಳ್ಬೇಕು ಅಂದ್ರೆ ತುಂಬಾನೇ ಇದೆ ಫ್ರೆಂಡ್ಸ್, ಅದರಿಂದ ನಾನು ಸಿಂಪಲ್ ಆಗಿ ಹೇಳ್ತಾ ಇದ್ದೀನಿ. ಈ ದೇವಸ್ಥಾನಕ್ಕೆ ನಾನು ಸೆಕೆಂಡ್ ಟೈಮ್ ಬಂದಿರೋದು. ಫಸ್ಟ್ ಟೈಮ್ ಬಂದ್ಬಿಟ್ಟು ನಮ್ಮ ರಿಲೇಷನ್ಸ್ ಒಬ್ರದ್ದು ಇಲ್ಲಿ ಮದುವೆ ಆಗಿ ಬೀಗ್ರೂಟ ಇಟ್ಕೊಂತಾರಲ್ಲ, ಅವಾಗ ಬಂದಿದ್ದಷ್ಟೇ. ಇವಾಗ ಸೆಕೆಂಡ್ ಟೈಮ್ ಬಂದಿದ್ದೀನಿ. ಲಾಸ್ಟ್ ಟೈಮ್ ಬಂದಾಗ ಏನಂದ್ರೆ ಏನಿರ್ಲಿಲ್ಲ, ಏನು ಫೆಸಿಲಿಟೀಸು ಇರ್ಲಿಲ್ಲ. ಬಟ್ ಇವಾಗ ನೋಡೋದಕ್ಕೂ ದೇವಸ್ಥಾನ ತುಂಬಾ ಚೆನ್ನಾಗಿದೆ. ಅಷ್ಟೊಂದು ಫೆಸಿಲಿಟೀಸು ತುಂಬಾ ಚೆನ್ನಾಗಿ ಮಾಡ್ಕೊಡ್ತಾ ಇದಾರೆ. ಈ ದೇವಸ್ಥಾನದ ಮೇಂಟೆನೆನ್ಸ್ ಬಂದ್ಬಿಟ್ಟು ಅರ್ಜುನ್ ಸರ್ಜಾ ಫ್ಯಾಮಿಲಿ ಅವರು ಮೇಂಟೈನ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಅರ್ಜುನ್ ಸರ್ಜಾ ಅಂದ್ರೆ ಗೊತ್ತಲ್ವಾ, ಫಿಲಮ್ ಆಕ್ಟರ್ಸ್ ಅವರು, ಅವ್ರ ಫ್ಯಾಮಿಲಿ ಫ್ಯಾಮಿಲಿ ಅವರು ಮೇಂಟೈನ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಇಲ್ಲಿ ಟೆಂಪಲ್ ಅಷ್ಟೇ ಅಲ್ಲ, ಮದ್ವೆ ಕೂಡ ನಡೆಯುತ್ತೆ ಫ್ರೆಂಡ್ಸ್. ಸುತ್ತಮುತ್ತಲು ಹಳ್ಳಿಯವರು ಮದ್ವೆ ಕೂಡ ನಡೆಸ್ಕೊಡ್ತಾರೆ ಇಲ್ಲಿ. ಇಲ್ಲಿ ಚೌಟ್ರಿ ಫೆಸಿಲಿಟೀಸ್ ಕೂಡ ಇದೆ ಫ್ರೆಂಡ್ಸ್, ರೂಮ್ಸ್ ಇದಾವೆ. ತುಂಬಾ ಅನುಕೂಲ ಅನ್ನೋದು ಮಾಡ್ಕೊಡ್ತಾ ಇದಾರೆ ಜನಗಳಿಗೆ. ಇನ್ನು ನಾವಿಲ್ಲಿ ದರ್ಶನ ಎಲ್ಲ ಮುಗಿಸ್ಕೊಂಡು ಇನ್ನೇನು ಹೊರಡ್ತಾ ಇದ್ದೀವಿ ಫ್ರೆಂಡ್ಸ್. ಹೀಗೆ ನಮ್ಮ ಮನೆಯವರು ಹೇಳ್ತಾ ಇದ್ರು, ಇಲ್ಲಿ ಒಬ್ರು ತಾತ ಇದಾರೆ, ಹಾಗೆ ಮಾತಾಡ್ಸ್ಕೊಂಡು ಹೋಗೋಣ, ತುಂಬಾ ವರ್ಷಗಳಾಯ್ತು ಬಂದು ಹೋಗಿ ಅಂತೇಳಿ ಹೇಳಿದ್ರು. ಆದ್ರಿಂದ ನಾನು ಇದೇ ಫಸ್ಟ್ ಟೈಮ್ ಹೋಗ್ತಾ ಇರೋದು ಅವ್ರ ಮನೆಗೆ. ಆದ್ರಿಂದ ಇಲ್ಲಿಂದ ಹೊರಡ್ತಾ ಇದ್ದೀವಿ ಅಲ್ಲಿಗೆ.
పాపం కదా ఎత్తుకుంటామా?
ఏ పాప ఏ ముట్టొద్దండి,
చచ్చిపోయింది. ఎలా యా మమ్మీ
చచ్చిపోయింది లేండి.
చచ్చిపోయింది కదా, మళ్ళీ వాళ్ళు లేపేసేయండి.
నిక్కి చచ్చిపోయిందిరా.
రాండి పూలు చదమా కాకి ఇక్కడ ఫోన్ చేసు.
అయ్యో పదండి పదండి, ఇవిడొద్దు.
ಮಕ್ಕಳಂತೂ ತುಂಬಾ ಫೀಲಲ್ಲಿದ್ದಾರೆ. ಆ ಮಣ್ಣು ಮಾಡ್ಬೇಕು, ಹಾಗೆ ಹೀಗೆ ಗೋರಿ ಕಟ್ಬೇಕು ಅದಕ್ಕೆ, ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು ಮಾತಾಡ್ಕೊಂಡು ಕುತ್ಕೊಂಡಿದ್ದಾರೆ ಇಲ್ಲಂತೂ. ಇನ್ನು ನಾವು ಬಂದ್ಬಿಟ್ಟು ಆ ತಾತನ ಮಾತಾಡ್ಸ್ಕೊಂಡು ಸ್ವಲ್ಪ ಹೊತ್ತು ಅಲ್ಲೇ ಇದ್ದು ಇನ್ನೇನು ಅಲ್ಲಿಂದ ಹೊರಡ್ತಾ ಇದ್ದೀವಿ.
ಇಲ್ಲಿ
ಕಾರ್ ಹತ್ರ ನಡ್ಕೊಂಡು ಹೋಗೋ ಅಷ್ಟರಲ್ಲೇ ನನ್ನ ಮಗಳು ಹಾಗೆ ನಮ್ಮ ನಾದ್ನಿ ಮಗ ಇಬ್ರುನು ಆ ಬರ್ಡ್ಗೆ ಮಣ್ಣು ಮಾಡ್ಬಿಟ್ಟಿದ್ದಾರೆ ಪಾಪ. ನಾನು ಅದರದ್ದು ವಿಡಿಯೋನ ಮಾಡ್ಕೊಳ್ಬೇಕು ಅನ್ಕೊಂಡೆ, ಬಟ್ ಅದು ಮರ್ತೋಗ್ಬಿಟ್ಟೆ ಮಾಡ್ಕೊಳ್ಳೋದು. ಸರಿ ಅಂತೇಳಿ ಅಲ್ಲಿಂದ ನಾವು ಕಾರಲ್ಲಿ ನೆಕ್ಸ್ಟ್ ಇಲ್ಲಿ ಚೆನ್ನಕೇಶ್ವರ ದೇವಸ್ಥಾನ ಹತ್ರ ಅಂತೂ ಬಂದಿದ್ದೀವಿ ಫ್ರೆಂಡ್ಸ್. ಇದು ಬಂದು ಬಡವನಹಳ್ಳಿಯಲ್ಲೇ ಬರುತ್ತೆ. ಇಲ್ಲಿ ನಾವ್ ಏನಕ್ಕೆ ಬಂದಿದ್ದೀವಿ ಅಂದ್ರೆ, ನಮ್ಮ ಮನೆಯವ್ರ ಅಕ್ಕ ಇದ್ದಾರೆ, ಆ ದೊಡ್ಡಮ್ಮ ಮಗಳು, ಅವ್ರದ್ದು ಇದು ಮನೆ ದೇವ್ರಂತೆ. ಅವ್ರು ವರ್ಷ ವರ್ಷನೂ ಬಂದು ಇಲ್ಲಿ ಪೂಜೆ ಮಾಡ್ಕೊಂಡು ಹೋಗ್ತಾರೆ.
ಈ ದೇವರು ಮನೆ ದೇವರಾಗಿರೋದ್ರಿಂದ ಅವರು ತ್ರೀ ಡೇಸ್ ಇಲ್ಲೇ ಸ್ಟೇ ಆಗಿರ್ತಾರೆ ಫ್ರೆಂಡ್ಸ್. ಇನ್ನು ಅವರು ಮನೆಯಿಂದನೇ ಹೊರಡ್ಬೇಕಾದ್ರೆ ಖಾರದ ಪುಡಿ, ಧನಿಯಾ ಪುಡಿ, ಸಾಂಬಾರ್ ಪುಡಿ ಎಲ್ಲಾನು ಮನೆಯಿಂದನೇ ಮಾಡ್ಕೊಂಡ್ ಬರ್ತಾರೆ ಹೊಸದಾಗಿ. ಮನೇಲಿ ನಾವೇನ್ ಯೂಸ್ ಮಾಡಿರ್ತೀವಿ ಅದನ್ನೇನು ಯೂಸ್ ಮಾಡಲ್ಲ, ಇಲ್ಲಿ ತಗೊಂಡ್ ಬಂದು ಸಪ್ರೇಟ್ ಆಗಿ ಮಾಡ್ಕೊಂಡು ತಗೊಂಡ್ ಬರ್ತಾರೆ. ಈ ಸಲ ನಮ್ಗೂನು ಕರೆದಿದ್ರು, ಬನ್ನಿ ಹಬ್ಬಕ್ಕೆ ಅಂತೇಳಿ. ಆ, ಪೂಜೆ ಮಾಡ್ತಾ ಇದೀವಿ, ಇಲ್ಲಿಗೆ ಬನ್ನಿ ಅಂತ ಕರೆದಿರೋದಕ್ಕೆ ನಾವೆಲ್ಲರೂ ಇಲ್ಲಿಗೆ ಬಂದಿದ್ದೀವಿ. ಇನ್ನು ನಮ್ಮ ನಾದಿನಿ ಮಕ್ಳು ಇದ್ರಲ್ವಾ, ಅದರಿಂದ ಒಂದ್ಸಲ ಹೋಗ್ಬಿಟ್ಟು ಬರೋಣ ಅಂತೇಳಿ ಎಲ್ಲಾರು ಬಂದಿದ್ದೀವಿ. ತುಂಬಾ ಚೆನ್ನಾಗಿತ್ತು ಫ್ರೆಂಡ್ಸ್ ದೇವಸ್ಥಾನ. ಅಂಡ್ ಇಲ್ಲಿ ಸರೌಂಡಿಂಗ್ ಅಲ್ಲಿ ಯಾವ್ದೇ ಅಂಗಡಿ ಯಾವ್ದು ಇಲ್ಲ ಫ್ರೆಂಡ್ಸ್. ಏನಾದ್ರು ತರಬೇಕು ಅಂದ್ರೆ ಒಂದ್ ಐದಾರು ಕಿಲೋಮೀಟರ್ ದೂರನೇ ಹೋಗ್ಬಿಟ್ಟು ತಗೊಂಡ್ ಬರ್ಬೇಕು. ಆದ್ರಿಂದ ಇವರು ಮನೆಯಿಂದಾನೇ ಎಲ್ಲ ಪ್ರತಿಯೊಂದು ಐಟಮನ್ನು ಮನೆಯಿಂದಾನೇ ತಗೊಂಡ್ ಬರ್ತಾರೆ. ಇನ್ನು ನಾವಿಲ್ಲಿ ಬರೋಷ್ಟರಲ್ಲಿ ಸಂಜೆ ಆಗೋಗ್ಬಿಟ್ಟಿತ್ತು ಫ್ರೆಂಡ್ಸ್. ನಮಗೋಸ್ಕರ ಪಾಪ ವೇಟ್ ಮಾಡ್ತಾ ಇದ್ರು. ಇನ್ನು ನಾವು ಬಂದಿದ ತಕ್ಷಣ ಅಡುಗೆ ಎಲ್ಲ ಮಾಡಿದ್ರು ಫ್ರೆಂಡ್ಸ್, ಊಟಕ್ಕೆ ಇಟ್ಕೊಟ್ರು. ಇನ್ನು ಊಟ ಎಲ್ಲ ಮಾಡ್ತಾ ಇದ್ದೀವಿ. ನಾನ್ ವೆಜ್ನ ತಿನ್ನೋರು ನಾನ್ ವೆಜ್ನ ತಿನ್ಬೋದು, ಇಲ್ಲಾಂದ್ರೆ ಸ್ವೀಟ್ನೂ ಸಹ ಮಾಡಿದ್ರು. ನಾವೆಲ್ಲರೂ ಸ್ವೀಟ್ನ ತಿಂದ್ವಿ. ಆ ಕಾರ್ತಿಕ್ ಸೋಮವಾರದಲ್ಲಿ ನಾನು ನಾನ್ ವೆಜ್ನ ಮುಟ್ಟೋದಿಲ್ಲ, ಸ್ವೀಟ್ನೇ ತಿನ್ನೋದು. ಅದರಿಂದ ನಾನು ಸ್ವೀಟ್ ತಿಂದೆ. ಇನ್ನು ಮಿಕ್ಕಿದವರು ನಾನ್ ವೆಜ್ನ ತಿಂದ್ರು. ಇನ್ನು ಮಕ್ಕಳೆಲ್ಲರೂ ಇಲ್ಲಿ ಆಟ ಆಡ್ಕೊಳ್ತಾ ಇದ್ದಾರೆ. ಆ, ನಾವಿಲ್ಲಿ ಕುತ್ಕೊಂಡು ಮಾತಾಡ್ತಾ ಇದ್ದೀವಿ. ಇನ್ನು ನೈಟ್ ಒಂದು ಏಟ್ ಓ ಕ್ಲಾಕ್ ಹಂಗೆ ನಾವು ಅಲ್ಲಿಂದ ಬಿಟ್ವಿ. ಇವತ್ತಿನ ವ್ಲಾಗ್ ಇದಾಗಿರುತ್ತೆ ಫ್ರೆಂಡ್ಸ್. ನೋಡಿದ್ರಲ್ಲ ಇವತ್ತಿನ ವ್ಲಾಗ್ನ. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅಂತಾನೆ ಅನ್ಕೊಳ್ತಾ ಇದ್ದೀನಿ. ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.